ಇವತ್ತಿನ ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ, ಅದರಲ್ಲಿ ಬೀದರ್ ಜಿಲ್ಲೆಯ ಪ್ರಥಮ ದಾಸ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಈಗಾಗಲೇ ಆಶೀರ್ವಚನ ಮಾಡಿ ನಿರ್ಗಮಿಸಿದ್ದಾರೆ. ಇನ್ನೂರು ಪೂಜ್ಯರಾದಂಥ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರಿಗೆ, ಇನ್ನೋರ್ವ ಪೂಜ್ಯರಾದಂಥ ಪರಮ ಪೂಜ್ಯ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರು ಆತ್ಮೀಯರು ಆದಂತ, ಯಾಕೆಂದ್ರೆ ಮಾನ್ಯ ರೇವಣ್ಣ ಅವರು ಮಾಜಿ ಸಚಿವರು, ಅವರಿಗೆ ಬೀದರ್ಗೆ ಬಹಳ ಅವಿನಾಭಾವವಾದಂತ ಸಂಬಂಧ ಇದೆ ಮೊದಲಿನಿಂದಲೂ. ಹೀಗಾಗಿ ಅವರು ಮೊನ್ನೆ ಬೆಂಗಳೂರಿನಲ್ಲಿ ಕೇಳಿದ್ರು, ನಾನು ಬರ್ತಾ ಇದ್ದೀನಿ ಅಂತ. ನಾನು ಹೇಳಿದೆ ಬರಲೇಬೇಕು, ಬನ್ನಿ ನೀವು ಅಂತ ಹೇಳಿ. ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿಗೆ ಬಂದಿದ್ದಕ್ಕಾಗಿ ನನ್ನ ಪರವಾಗಿಯೂ ಅವರಿಗೆ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾದಂತಹ BM ಅಮರವಾಡಿಯವರು, ಸಾಹಿತಿಗಳು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನನ್ನ ಆತ್ಮೀಯ ಮಿತ್ರರು, ಪೌರಾಡಳಿತ ಸಚಿವರಾದಂತಹ ಮಾನ್ಯ ಶ್ರೀ ರಹೀಂ ಖಾನ್ ಅವರೇ, ಈಗಾಗಲೇ ಬಹಳ ಸ್ವಾರಸ್ಯಕರವಾಗಿ ಮಾತನಾಡ್ತಾರೆ ಬಂಡೆಪ್ಪ ಕಾಶಂಪುರ್ ಸಾಹೇಬ್, ಮಾಜಿ ಸಚಿವರು. ನಿಜವಾಗಿ ಅವರು ಹೇಳಿದ ಸತ್ಯ ಇದೆ, ನಮ್ಮ ಕನ್ನಡ ಉಳಿದಿದೆ ಅಂತ ಹೇಳಿದ್ರೆ, ಮತ್ತೆ ಬೀದರ್ ಜಿಲ್ಲೆಯ ಕೀರ್ತಿ, ನಮ್ಮ ಭಾಷೆ ಏನಿದೆ, ನಮ್ಮ ಸಂಸ್ಕೃತಿ ಪರಂಪರೆ ಏನಿದೆ, ಅದು ವಿಧಾನಸಭೆಯಲ್ಲಿ ಬೆಂಗಳೂರಿನಲ್ಲಿ ನಾವೆಲ್ಲ ಶಾಸಕರಿದ್ದೀವಿ, ನಾನು ಮಂತ್ರಿ ಎರಡನೇ ಸಲ ಆಗಿದ್ದೇನೆ. ಆದರೆ ಅವರು ತೋರಿಸ್ಕೊಟ್ಟಂತ ಕೀರ್ತಿ ಯಾರಿಗಾದ್ರೂ ಸಲ್ತದೆ ಅಂದ್ರೆ ಬಂಡೆಪ್ಪ ಕಾಶಂಪುರ ಅವರಿಗೆ ಸಲ್ತದೆ. ಆ ವಿಧಾನಸಭೆಯಲ್ಲಿ ಈಗೇನು ಮಾತಾಡ್ಯಾರಲ್ಲ, ಪ್ರತಿ ಮಾತುಗಳು ಹಿಂಗೆ ಬರ್ತಾವ, ಬಹಳ ಸರಿಯಾಗಿ ಬರ್ತವೆ. ನಾವು ಅವ್ರಂಗೆ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಬಟ್ ಬರ್ತಾ ಇಲ್ಲ, ಏನ್ ಮಾಡೋದು? ಹೀಗಾಗಿ ಇವತ್ತು ಬಹಳ ಉತ್ತಮವಾಗಿ ನಮ್ಮೆಲ್ಲರಿಗೆ ಮಾತನಾಡಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಮಾನ್ಯ ಶ್ರೀ ರಘುನಾಥ್ ಮಲ್ಕಾಪುರಿ ಅವರಿದ್ದಾರೆ. ಸಮಾಜದ ಮುಖಂಡರಾದಂತಹ ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಅಮೃತರಾವ್ ಚಿಕ್ಕೋಡ್ರವರು, ಮತ್ತೆ ಇಲ್ಲಿ ಈ ಕಾರ್ಯಕ್ರಮದ ರೂವಾರಿ ಅಂತ ಹೇಳ್ಬೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂಥ ರೀತಿಯಲ್ಲಿ ಎಲ್ಲರೂ ಬಣ್ಣಿಸಿದ್ದಾರೆ. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಅಂತ ಹೇಳ್ಬೋದು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸುರೇಶ್ ಚನ್ಶೆಟ್ಟಿ ಅವರು, ಅವ್ರ ಜೊತೆಯಲ್ಲಿ ಮಾನ್ಯ ಪಂಡಿತ್ ಚಿದ್ರಿ ಅವರಿದ್ದಾರೆ, ಸಹೋದರಿ ಗೀತಾ ಚಿದ್ರಿ ಅವರಿದ್ದಾರೆ, ಬಸವರಾಜ್ ಬುಳ್ಳಾರ್ ಅವರು, ನಮ್ಮ ಅಡ್ಸಾರೆ ಅವರಿದ್ದಾರೆ, ಕಟ್ಟಿಗೆ ಅವರಿದ್ದಾರೆ, ಗೌಸ್ ನಗರಸಭೆಯ ಅಧ್ಯಕ್ಷರಿದ್ದಾರೆ, ಮತ್ತೆ ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಗಣ್ಯಮಾನ್ಯ ಎಲ್ಲ ವ್ಯಕ್ತಿಗಳೇ, ಸಾಹಿತ್ಯ ಅಭಿಮಾನಿಗಳೇ, ಮಾಧ್ಯಮದ ಮಿತ್ರರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಬಂಧುಗಳೇ, ತಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸಮಯ ಬಹಳ ಆಗಿದೆ. ಬಂಡೆಪ್ಪವ್ರು ಹೇಳಿದ್ರೆ ಬಹಳ ಉದ್ದುದ್ದು ಭಾಷಣ ಮಾಡ್ತಾರಂತ ನಾನು ಮಾಡೋದಿಲ್ಲ ಇವತ್ತು. ನನಗೂ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ರೇವಣ್ಣವ್ರು ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ, ನಾನು ಬರ್ತಾ ಇದ್ದಾಗ ನೋಡಿದ್ದೇನೆ. ಇತಿಹಾಸ, ಸಂಸ್ಕೃತಿ, ಸಾಹಿತ್ಯ, ದಾಸ ಸಾಹಿತ್ಯ, ವಚನ ಸಾಹಿತ್ಯ ಎಲ್ಲವೂ ಹೇಳಿದ್ದಾರೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇದು ಬಹಳ ಖುಷಿ ಆಗ್ತಾ ಇದೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ. ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಾಹಿತ್ಯ ಏನಿದೆ, ಈ ಸಾಹಿತ್ಯವೆಂಬುದು ಇಡೀ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡುವಂತ ಒಂದು ಸರಕು. ಸಾಹಿತ್ಯ ನಮ್ಮೆಲ್ಲರ ಮನಸ್ಸನ್ನು ಕುಣಿಸುವುದಕ್ಕೆ ಅಲ್ಲ, ಸಾಹಿತ್ಯ ಇವತ್ತು ನಮ್ಮ ಹೃದಯವನ್ನು ತೊಳಿಲಿಕ್ಕೆ, ಅಂದ್ರೆ ಮನುಷ್ಯನಲ್ಲಿರುವಂತ ಏನು ಕ್ರೌರ್ಯ ಇದೆ, ದ್ವೇಷ ಇದೆ, ಹಿಂಸೆ ಇದೆ, ಇವೆಲ್ಲ ನಿರ್ಮೂಲನೆ ಮಾಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಸಾಹಿತ್ಯಕ್ಕಿದೆ, ಬೇರೆ ಯಾವುದಕ್ಕೂ ಇಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಎಲ್ಲರಿಗೆ ಹಿತವನ್ನು ಮಾಡೋದೇ ಸಾಹಿತ್ಯ. ಒಂದೊಂದೊಂದು ತಿಂದು ಬದುಕೋದು ಬದುಕಲ್ಲ, ಅದು ಸಾವು. ಪ್ರಾಣಿಯಂತೆ ಬದುಕಬೇಡ್ರಿ, ಜೀವಿಯಂತೆ ಬಾಳಿರಿ, ಪ್ರಾಣ ಹಿಂಡಿ ಜೀವ ತಿನ್ನಬೇಡಿ, ಜೀವಕ್ಕೆ ಜೀವ ಕೊಟ್ಟು ಜೀವಿಸಿರಿ ಅಂತ ಹೇಳಿ ಸಾಹಿತ್ಯ ಹೇಳ್ತದೆ. ಹೀಗಾಗಿ ಇವತ್ತು ನಾಗರಿಕತೆ ಬೆಳೆದಿದೆ, ನಾವೆಲ್ಲ ಇಷ್ಟೊಂದು ಪ್ರಗತಿ ಆಗಿದ್ದೀವಿ ಅಂತ ಹೇಳಿದ್ರೆ ನಮ್ಮ ನಮ್ಮ ಮಾತೃಭಾಷೆ ಮತ್ತು ನಮ್ಮ ಸಾಹಿತ್ಯದಿಂದಲೇ ಇಷ್ಟೊಂದು ಬದಲಾವಣೆ, ಇಷ್ಟೊಂದು ಪ್ರಗತಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡಕ್ಕೆ 200 ವರ್ಷಗಳ ಇತಿಹಾಸ ಇದೆ. ಇವತ್ತು ಅನೇಕ ಜನ ಆದಿಕವಿ ಪಂಪ, ಇವತ್ತು ಅನೇಕ ಜನ ರನ್ನ, ಜನ್ನ, ಪೊನ್ನ, ಕುವೆಂಪು ಅವರು, ದ ರಾ ಬೇಂದ್ರೆ ಅವರು, ಶಿವರಾಮ್ ಕಾರಂತರವರು, ಅನೇಕ ಸಾಹಿತಿಗಳು ಈ ಕನ್ನಡ ಸಾಹಿತ್ಯಕ್ಕೆ ಶ್ರೀಮಂತಿಕೆಯನ್ನು ತಂದುಕೊಟ್ಟಿದ್ದಾರೆ. ಇವತ್ತದಲ್ಲಿ ವಿಶೇಷವಾಗಿ ನಾವೆಲ್ಲ ಇವತ್ತೇನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಏನೊಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ವಚನ ಸಾಹಿತ್ಯದ ಮುಖಾಂತರ ಸರಳ ಕನ್ನಡ, ಕನ್ನಡದ ಭಾಷೆಯಲ್ಲಿ ಆಡು ಮಾತಿನಲ್ಲಿ ವಚನಗಳನ್ನು ಕೊಟ್ಟು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂತದ್ದಿರ್ಬೋದು, ಕನ್ನಡ ಸಾಹಿತ್ಯಕ್ಕೆ ಶ್ರೀಮಂತಿಕೆಯನ್ನು ತಂದು ಕೊಟ್ಟಂತ ಕೀರ್ತಿ ವಚನ ಸಾಹಿತ್ಯಕ್ಕೆ ಸಲ್ತದೆ. ಅದೇ ರೀತಿಯಲ್ಲಿ 500 ವರ್ಷಗಳ ಹಿಂದೆ ಕನ್ನಡ ಸಾಹಿತ್ಯಕ್ಕೆ ಒಂದು ಅತ್ಯಂತ ಶ್ರೀಮಂತಿಕೆ ತಂದುಕೊಂಡಂತ ಕೀರ್ತಿ ದಾಸ ಸಾಹಿತ್ಯಕ್ಕೆ ಸಲ್ತದೆ. ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವೆರಡೂ ಕನ್ನಡ ಸಾಹಿತ್ಯದ ಎರಡು ಕಣ್ಣುಗಳಿದ್ದ ಹಾಗೆ. ಇವತ್ತು ನೀವು ನೋಡಿ, ಎರಡರ ಸಾರ ಒಂದೇ ಇದೆ. ವಚನ ಸಾಹಿತ್ಯದಲ್ಲೇನು ಬಸವಾದಿ ಶರಣರು ಅಂದು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಸ್ತ್ರೀಯರಿಗೆ ಸಮಾನತೆ ಕೊಡುವಂತಹ ರೀತಿಯಲ್ಲಿ ಅವರು ಪ್ರತಿಪಾದನೆ ಮಾಡ್ತಾರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿಯಲ್ಲಿ ದಾಸ ಸಾಹಿತ್ಯನು ನೀವು ನೋಡಿ, 500 ವರ್ಷಗಳ ಕೆಳಗಡೆ ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು, ಹೀಗೆ ದಾಸ ಸಾಹಿತ್ಯದ ಶ್ರೇಷ್ಠ ಸಾಹಿತಿಗಳೆಲ್ಲರೂ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನ ದಿನಮಾನಗಳೇನು ಮೌಢ್ಯತೆ ಇತ್ತು, ಅಸಮಾನತೆ ಇತ್ತು, ಜಾತಿ ಜಾತಿಗಳಿದ್ದು, ಏನು ಈಗಾಗಲೇ ಹೇಳಿದ್ದಾರೆ ಕನಕದಾಸರವರು, ಇವತ್ತು ಕುಲ ಕುಲವೆಂದು ಬಡಿದಾಡದಿರಿ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ. ಅಂದ್ರೆ ಇವತ್ತು ಜಾತಿ ಆಧಾರಿತ ಏನೊಂದು ಸಮಾಜ ಇತ್ತು, ಅದು ಎಷ್ಟು ಜನರಿಗೆ ಶೋಷಣೆ ಆಗ್ತದೆ, ಅನ್ಯಾಯ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಮೌಢ್ಯದ ವಿರುದ್ಧ ಅವರು ಇವತ್ತು ಅವರು ಮಾಡಿದಂಥದ್ದು ಅವರ ಕೃತಿ. ಇವರು ವಚನದಲ್ಲಿ ಹೇಳಿದ್ರೆ ಆಡು ಮಾತಿನಲ್ಲಿ ದಾಸ ಸಾಹಿತಿಗಳು ಇವತ್ತು ಪದ್ಯದ ಮುಖಾಂತರ, ಕೀರ್ತನೆಗಳ ಮುಖಾಂತರ ಇವತ್ತೊಂದು ಬದಲಾವಣೆ, ಪರಿವರ್ತನೆ ತರಬೇಕು ಸಮಾಜದಲ್ಲಿ ಅಂತ ಹೇಳಿ ಭಕ್ತಿಯ ವಿಚಾರಗಳಿರ್ಬೋದು, ಸಮಾಜದಲ್ಲಿ ಸುಧಾರಣೆ ಮಾಡುವಂತಹ ವಿಚಾರಗಳಿರ್ಬೋದು, ಅನೇಕ ಹಾಡುಗಳನ್ನು ರಚನೆ ಮಾಡಿ ಆ ಹಾಡುಗಳ ಮುಖಾಂತರ ಮತ್ತೆ ಅವೆಲ್ಲವೂ ಜನಸಾಮಾನ್ಯರಿಗೆ ತಿಳಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಅವರು ಅನೇಕ ಕೃತಿಗಳನ್ನು ರಚನೆ ಮಾಡ್ತಾರೆ. ಇವತ್ತು ಯಾವ ರೀತಿಯಲ್ಲಿ ಕನಕದಾಸರು ನೋಡಿದೀವಿ ನಾವು, ಒಂದು ತಂಬೂರಿ ಇವತ್ತು ಅದನ್ನು ತೆಗೆದುಕೊಂಡು ಹೋಗಿ ಇಡೀ ನಾಡಿನಾದ್ಯಂತ ಸಂಚಾರ ಮಾಡಿ ಇವತ್ತು ಎಷ್ಟೊಂದು ಈಗಾಗಲೇ ಬಹಳಷ್ಟು ಜನ ಹೇಳಿದ್ದಾರೆ, ಪರಿವರ್ತನೆ, ಸಮಾಜ ಸುಧಾರಣೆ ಆಗ್ಬೇಕು, ಜಾಗೃತಿ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಶ್ರಮ ಮಾಡ್ತಾರೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು 21ನೇ ಶತಮಾನ ನಾವೆಲ್ಲ ಇದ್ದೀವಿ, ನಾವು ಆಲೋಚನೆ ಮಾಡಬೇಕಾಗಿದೆ. ನಾವು ಮಹಾಪುರುಷರ ಸ್ಮರಣೋತ್ಸವ ಮಾಡ್ತೀವಿ, ಜಯಂತ್ಯೋತ್ಸವ ಮಾಡ್ತೀವಿ, ಇಂಥವೆಲ್ಲ ಸಮ್ಮೇಳನಗಳು ನಾವೆಲ್ಲ ಮಾಡ್ತಾ ಇರ್ತೀವಿ. ಅದರ ಉದ್ದೇಶ ಏನು? ಅವ್ರು ಏನು ನಮಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ, ಯಾವ ತತ್ವಾದರ್ಶಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ, ಆ ಆದರ್ಶಗಳು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ನಾವು ಜಾರಿಗೆ ತರಬೇಕು ಅನ್ನುವಂಥದ್ದು, ಅದರಂಗೆ ನಾವು ನಡಿಬೇಕು ಅನ್ನುವಂಥದ್ದು. ನಾವು ನಡೀತಾ ಇದೀವಾ? ನಾವೆಲ್ಲ ಸಮಾಜ ನಡೀತಾ ಇದೆಯಾ? ಆತ್ಮಾವಲೋಕನ ಮಾಡಿಕೊಳ್ಬೇಕು. ಇವತ್ತಿಗೂ ಜಾತೀಯತೆ ಇದೆ, ಮೌಢ್ಯತೆ ಇದೆ, ಅಂಧಶ್ರದ್ಧೆ ಇದೆ, ಅಸಮಾನತೆ ಇದೆ, ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಇದೆ, ಮಹಿಳಾ ಶೋಷಣೆ ಇದೆ, ಬಡವರು ಬಡವರಾಗ್ತಾರೆ, ನಿರ್ಗತಿಕರಿದ್ದಾರೆ, ಬಂಡವಾಳಶಾಹಿ ನೋಡ್ತಾ ಇದ್ದೇವೆ. ಈ ಒಂದು ರೀತಿಯಲ್ಲಿ ಏನು ಸಮಾಜದಲ್ಲಿ ಇವತ್ತಿಗೂ ಏನು ಅನಿಷ್ಟಗಳಿದ್ದಾವೆ, ಅವತ್ತಿದ್ದಂಥ ತರ ಇರ್ಲಿಕ್ಕಿಲ್ಲ. ಅನೇಕ ಕಾನೂನುಗಳು ಮಾಡಿದ್ದೇವೆ, ಬೇರೆ ಬೇರೆ ರೂಪದಲ್ಲಿದ್ದಾವೆ. ಈ ಬೇರೆ ಬೇರೆ ರೂಪದಲ್ಲಿದ್ದಂಥದ್ದು ಸರಿಪಡಿಸ್ಲಿಕ್ಕೆ ಏನ್ ಮಾಡ್ಬೇಕಾಗಿದೆ ಆಲೋಚನೆ ಮಾಡ್ಬೇಕು. ಹೀಗಾಗಿ ನಾವೆಲ್ಲರೂ ಇವತ್ತಿನ ದಿನಮಾನಗಳಲ್ಲಿ ಎಲ್ಲರಿಗೂ ಜಾತಿ ರಹಿತವಾದಂತಹ ಸಮಾಜ ನಿರ್ಮಾಣ ಆಗಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ. ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ನಮ್ಮ ಸಂವಿಧಾನದಲ್ಲೂ ಇದೆ. ಯಾವುದೋ ಒಂದು ಜಾತಿ, ಒಂದು ಭಾಷೆ, ಒಂದು ಪ್ರಾಂತ, ಒಂದು ವ್ಯಕ್ತಿ ಅವರಿಗೆ ಮಾತ್ರ ಸೀಮಿತವಾಗಿಲ್ಲ. ಈ ದೇಶದಲ್ಲಿರುವಂತಹ 143 ಕೋಟಿ ಜನ, ಎಲ್ಲಿ ಅದರಲ್ಲಿರುವಂತ ಯಾರೇ ಕಟ್ಟ ಕಡೆ ಸಮಾಜದ ವ್ಯಕ್ತಿ, ಯಾರೇ ನಿರ್ಗತಿಕರಿರ್ಬೋದು, ಗುಡುಗಾಡು ಪ್ರದೇಶದಲ್ಲಿದ್ದಂಥವ್ರು ಇರ್ಬೋದು, ಅವ್ರ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಕೊಟ್ಟರೆ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದು 100ಕ್ಕೆ 100 ಸತ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಆ ಒಂದು ವಿಚಾರದಲ್ಲಿ ಮುಂದಾಲೋಚನೆ ಇಟ್ಕೊಂಡು ಪರಿವರ್ತನೆ ಮಾಡುವಂಥದ್ರ ಮುಖಾಂತರ ಸಮಾಜ ಪರಿವರ್ತನೆ ಆಗ್ಬೇಕು, ಬದಲಾವಣೆ ಆಗ್ಬೇಕು ಅಂತವೆಲ್ಲ ಆಲೋಚನೆ ಮಾಡ್ತೀವಿ, ಹೇಳ್ತೀವಿ, ವಿಚಾರ ಮಾಡ್ತೀವಿ.
ಆದರೆ ನಾವು ನೋಡಬೇಕು, ನಾವೇನಾದರೂ ಬದಲಾವಣೆ ಆಗಿದ್ದೇವ? ಯಾವ ರೀತಿ ಸಮಾಜ ಬದಲಾವಣೆ ಆಗಬೇಕು ಅಂತ ನಾವು ಆಲೋಚನೆ ಮಾಡ್ತೀವಲ್ಲ. ನಮ್ಮ ಜನಪ್ರತಿನಿಧಿ ಪ್ರಾಮಾಣಿಕವಾಗಿರಬೇಕು, 24 ತಾಸು ಸೇವೆ ಮಾಡಬೇಕು. ನಮ್ಮ ಅಕ್ಕಪಕ್ಕದವರು, ಈ ನೆರೆಹೊರೆಯವರು ಇವತ್ತು ದ್ವೇಷ ಇಕ್ಕಬಾರ್ದು. ಇವತ್ತು ಏನು ನಾವು ಆಲೋಚನೆ ಮಾಡ್ತೀವಿ, ಆಡಳಿತ ಈ ರೀತಿಯಲ್ಲಿ ಇರಬೇಕು ಅಂತ, ಅದನ್ನು ನಾವು ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಾಮಾಣಿಕತೆ, ನಿಷ್ಠೆ, ಸೇವಾ ಮನೋಭಾವದಿಂದ ನಾವು ಇವತ್ತು ಕಾರ್ಯ ಮಾಡಿದ್ರೆ ಅದರಿಂದ ಪರಿಸರ ಬದಲಾವಣೆ ಆಗ್ತದೆ, ಒಬ್ಬರಿಂದ ಒಬ್ಬರಿಗೆ ಬದಲಾವಣೆ ಆಗ್ತದೆ. ಇಲ್ಲಂದ್ರೆ ಏನಾಗುತ್ತೆ? ನಾವು ನೋಡ್ತಾ ಇದ್ದೀವಲ್ಲ, ಆಡಳಿತದಲ್ಲಿದ್ದೇವೆ, ಹಿಂದೆ ಪ್ರತಿಪಕ್ಷದಲ್ಲಿದ್ದೇವೆ. ಪ್ರತಿಪಕ್ಷದಲ್ಲಿದ್ದಾಗ ಈ ಆಡಳಿತದವರು ಬಹಳ ಹಾಗೆ ಹೀಗೆ ಅಂತ ಹೇಳ್ತೀವಿ. ಈಗ ನಾವು ಆಡಳಿತದಲ್ಲಿದ್ದಾಗ ಪ್ರತಿಪಕ್ಷ ನಮ್ಮ ಮೇಲೆ ದೂಷಣೆ ಮಾಡ್ತಾರೆ. ಅದು ಸಹಜತೆ. ಇವತ್ತು ಆ ರೀತಿಯಲ್ಲಿ ನಾವು ಇದು ಬದಲಾವಣೆ ಮಾಡಿಕೊಂಡು ನಾವು ಮುಂದೆ ಹೋದ್ರೆ ನಮ್ಮಿಂದ ಸುತ್ತಮುತ್ತಲ ಇದ್ದಂಥವ್ರು ಬದಲಾವಣೆ ಆಗ್ತಾರೆ. ಆ ರೀತಿಯಲ್ಲಿ ಸಮಾಜದಲ್ಲಿ ಪರಿವರ್ತನೆ ಆಗ್ತದೆ, ಸುಧಾರಣೆ ಆಗ್ತದೆ, ಬದಲಾವಣೆ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ, ಅದು ಯಾರು ಮಾಡಬಹುದು ಅಂತ ಹೇಳಿದ್ರೆ ಅದು ಪೂಜ್ಯರು ಕೂತಿದ್ದಾರೆ. ಎಲ್ಲ ಇಲ್ಲಿರುವಂತ ಸಮಾಜದಲ್ಲಿ ನಮ್ಮೆಲ್ಲರಿಗೆ ಎಲ್ಲಿ ನಾವೆಲ್ಲ ಲೋಪದೋಷಗಳಾಗ್ತವೆ, ಎಲ್ಲಿ ದಾರಿ ತಪ್ಪಿ ಹೋಗುವಂತ ಸಂದರ್ಭದಲ್ಲಿ ಅದನ್ನು ತಿದ್ದುವಂತ ಕೆಲಸ ಅನೇಕ ಮಠಮಾನ್ಯಗಳು ಮಾಡ್ತಾ ಇದ್ದಾವೆ, ಪೂಜ್ಯರು ಮಾಡ್ತಾ ಇದ್ದಾರೆ. ಅವರು ಮಾಡುವಂತ ಕೆಲಸನೂ ಇವತ್ತಿನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ನಮ್ಮ ಯುವ ಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಯುವಕರು ಇವತ್ತು ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಸಮಾಜ ಸಮುದಾಯ ಇರ್ಬೋದು, ಯಾವುದೇ ಒಂದು ರಾಜ್ಯ ಇರ್ಬೋದು. ಹೀಗಾಗಿ ಯುವಕರಿಗೆ ಇವತ್ತು ಮುಖ್ಯವಾಹಿನಿಯಲ್ಲಿ ತರಬೇಕು. ಅವರಿಗೆ ಇವತ್ತು ನಾವೆಲ್ಲರೂ ಏನು ಒಳ್ಳೆಯ ರೀತಿಯಿಂದ ದುಶ್ಚಟ ದುರ್ಗುಣಗಳನ್ನು ಬಿಟ್ಟು ಅವರು ರಾಷ್ಟ್ರೀಯತೆ, ದೇಶಭಕ್ತಿಯನ್ನು ಅಳವಡಿಸಿಕೊಂಡು ಸಮಾಜದಲ್ಲಿ ಮುನ್ನಡೆಸುವಂತ ಒಂದು ಜವಾಬ್ದಾರಿ ಅವ್ರ ಮೇಲೆಲ್ಲ ತರುವಂತ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ನಮ್ಮ ಮಾತೃಭಾಷೆ ಕನ್ನಡ ಭಾಷೆ ಇವತ್ತು ಯಾವ ರೀತಿಯಲ್ಲಿ ಮಾತೃ ದೇವೋಭವ ಅಂತ ಹೇಳ್ತೀವಿ. ಮಾತೃ ದೇವೋಭವ ಅಂತ ಹೇಳಿದ್ರೆ ಜನ್ಮ ಕೊಟ್ಟ ತಾಯಿಗೆ ರಕ್ಷಣೆ ಮಾಡುವಂತ ಒಂದು ಬದ್ಧತೆ ನಮ್ಮಲ್ಲಿ ಇರುತ್ತೆ. ಅದೇ ರೀತಿಯಲ್ಲಿ ಯಾವ ಆಡು ಭಾಷೆ, ಮಾತೃಭಾಷೆ, ಕನ್ನಡ ಭಾಷೆ, ಈ ಕನ್ನಡ ಭಾಷೆಯನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು, ಸಾಹಿತ್ಯವನ್ನು ಪ್ರೋತ್ಸಾಹ ಮಾಡುವಂಥದ್ದು ಇದಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕನ್ನಡ ಭಾಷೆ ಬಗ್ಗೆ ಇವತ್ತು ಈ ಭಾಷೆಯನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ, ಸಂರಕ್ಷಣೆ ಮಾಡಲಿಕ್ಕೆ, ಕನ್ನಡಿಗರಿಗೆ ಸಂರಕ್ಷಣೆ ಮಾಡಲಿಕ್ಕೆ, ನಮ್ಮ ನೆಲ, ಜಲ, ಭಾಷೆ ಇವೆಲ್ಲವನ್ನು ಉಳಿಸ್ಲಿಕ್ಕೆ ಕಟಿಬದ್ಧವಾಗಿದೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಇವತ್ತು ನಾವೆಲ್ಲರೂ ಸಾಹಿತಿಗಳಿಗೆ ಪ್ರೋತ್ಸಾಹ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸಾಹಿತಿಗಳ ಕೊರತೆ ಇಲ್ಲ.
ಈಗಾಗಲೇ ಬಂಡೆಪ್ಪ ಅವರು ಹೇಳಿದ್ರು, ಏನಪ್ಪ ಒಂದು ಹಳ್ಳಿ ಊರಲ್ಲಿ ಯಾರೋ ನೀವು ಯಾರ ಜೊತೆ ಎಲ್ಲಾದ್ರೂ ಸಂವಾದ ಮಾಡಿದ್ರಿ ಅಂತ ಹೇಳಿದ್ರೆ ಅದೇ ಸಾಹಿತ್ಯದ ರೂಪದಲ್ಲಿ ತೆಗೆದುಕೊಂಡು ಒಂದು ಕೃತಿಯನ್ನೇ ನಿರ್ಮಾಣ ಮಾಡ್ಬೋದು ಅಂತ. ಸತ್ಯ ಇದೆ. ಬಾಯಿಂದ ಬಾಯಿಂದಲೇ ಜನಪದ ಗೀತೆ ನಾವು ನೋಡಿದ್ದೀವಿ. ಆ ಗೀತೆಯಲ್ಲಿ ಎಲ್ಲ ಸಾರ ಇದೆ. ನಮ್ಮ ಬದುಕು ಯಾವ ರೀತಿಯಲ್ಲಿ ಬದುಕಬೇಕು, ಯಾವ ರೀತಿಯಲ್ಲಿ ನಾವು ನಮ್ಮ ಜೀವನ ನಡೆಸಬೇಕು ಅನ್ನೋಂಥದ್ದು. ಅದೇ ರೀತಿಯಲ್ಲಿ ಇವತ್ತೇನ್ ಸಾಹಿತಿಗಳು, ಅನೇಕ ಜನ ಸಾಹಿತಿಗಳಿದ್ದಾರೆ. ಆ ಸಾಹಿತಿಗಳಿಗೆ ಇವತ್ತು ಸರ್ಕಾರದ ವತಿಯಿಂದ ಇರ್ಬೋದು, ಸಂಘ ಸಂಸ್ಥೆಗಳ ವತಿಯಿಂದ ಇರ್ಬೋದು, ಅವರಿಗೆ ಪ್ರೋತ್ಸಾಹ ಮಾಡುವಂಥದ್ದು ಎಲ್ಲರ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಯಾಕೆಂದ್ರೆ ಆ ಕೃತಿಗಳೇನಿರ್ತವೆ, ಸಾಹಿತಿಗಳಿಗೂ ನಾವು ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ದೊಡ್ಡ ಮಟ್ಟದಲ್ಲಿ ಏನು ಸಾಮಾನ್ಯ ಜನರಿಗೆ ಆಡು ಮಾತಿನಲ್ಲಿ ಅವರಿಗೆ ತಿಳಿಯುವಂತ ರೀತಿಯಲ್ಲಿ ನೀವು ಕೃತಿಗಳನ್ನು ಬಿಡುಗಡೆ ಮಾಡಿ ಪ್ರಚಾರ ಮಾಡಿ. ಯಾಕೆಂದ್ರೆ ಇವತ್ತು ತಂತ್ರಜ್ಞಾನ ವಿಜ್ಞಾನದ ಕಾಲ ಇದೆ. ಎಲ್ಲರೂ ಫೇಸ್ಬುಕ್ನಲ್ಲಿದ್ದಾರೆ, ನೆಟ್ ಇದೆ, ಮತ್ತೊಂದಿದೆ. ಬರೀ ಅದೇ ನೋಡ್ಕೋತಾ ಇರುವಂಥದ್ರಲ್ಲಿ ಮನಸ್ಸು ಏಕಾಗ್ರತೆ ಇರೋದಿಲ್ಲ. ಆ ಕೃತಿ ನೋಡ್ಲಿಕ್ಕೂ ಯಾರಿಗೂ ಸಮಯ ಇರೋದಿಲ್ಲ. ಇವತ್ತು ಪುಸ್ತಕಗಳನ್ನು ಓದುವಂತ ಅಭಿರುಚಿ ಇವತ್ತು ಬೆಳೆಸ್ಕೊಳ್ಬೇಕಾಗಿದೆ. ಅದು ಬಹಳ ಅವಶ್ಯಕತೆ. ಅದು ಓದುವಂಥದ್ದು ನಾವು ಇವತ್ತು ನೋಡ್ತೀವಿ. ನಾವು ದೃಶ್ಯ ಮಾಧ್ಯಮನೂ ಇದೆ, ಮುದ್ರಣ ಮಾಧ್ಯಮನೂ ಇದೆ. ಪತ್ರಿಕೆಗಳು ಓದಿದ್ರೆ ನಮ್ಗೆ ಸಮಾಧಾನ ಆಗ್ತದೆ, ತಲೆಗೆ ಹೋಗ್ತದೆ. ಅದೇ ರೀತಿಯಲ್ಲಿ ಆ ದೃಶ್ಯ ಮಾಧ್ಯಮದಲ್ಲಿ ಹೇಳಿದ್ದೇ ಹೇಳ್ತಾರೆ, ಅದು ಸತ್ಯ ಇದೆಯೋ ಸುಳ್ಳಿದೇನೋ ಒಂದು ರೀತಿಯಲ್ಲಿ ಇವತ್ತು ಅದ್ರ ಮೇಲೆ ವಿಶ್ವಾಸ ಹೋಗುವಂತ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ನಡೀತಾ ಇದೆ. ಅದಕ್ಕೆ ವಿಶ್ವಾಸಾರ್ಹತೆಯನ್ನು ಯಾರಾದರೂ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಪತ್ರಿಕಾ ಮಾಧ್ಯಮ, ಮುದ್ರಣ ಮಾಧ್ಯಮ ಇಟ್ಕೊಂಡಿದೆ ಅಂತ ಹೇಳಿ ಬಹಳ ಇವತ್ತು ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಣ್ಣ ವಯಸ್ಸಿನಿಂದಲೇ, ಬಾಲಕರಿದ್ದಾಗಲೇ ಅವರು ಅಂಥವರಿಗೆ ವಚನ ಸಾಹಿತ್ಯದ ಬಗ್ಗೆ, ದಾಸ ಸಾಹಿತ್ಯದ ಬಗ್ಗೆ ಅವರಿಗೆ ಪಠ್ಯಕ್ರಮದಲ್ಲಿ ಅಳವಡಿಸಿ ತಿಳುವಳಿಕೆ ಹೇಳಿಕೊಟ್ರೆ ಸಮ ಸಮಾಜ ಇವತ್ತೇನು ಶೋಷಣೆ ರಹಿತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರ ಬದುಕು ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆಯ ರೀತಿಯಿಂದ ಉತ್ತಮವಾಗಿ ಅವರಿಗೆ ಉನ್ನತ ಬದುಕು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ. ಗಡಿ ಭಾಗದಲ್ಲಿ ಇನ್ನೂ ಕನ್ನಡ ಬೆಳಿಬೇಕಾಗಿದೆ. ಒಂದು ಖುಷಿಯ ಸಂಗತಿ ಏನಿದೆ ಅಂತಪ್ಪ ಬೀದರ್ ಜಿಲ್ಲೆಯಲ್ಲಿ ಅಂತ ಹೇಳಿದ್ರೆ, ಗಡಿ ಭಾಗದಲ್ಲಿ ಆ ಭಾಗದಲ್ಲಿದ್ದವರಿಗೆ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಇತ್ತು, ಏನಪ್ಪಾ ಅಂತ ಹೇಳಿದ್ರೆ ಏನ್ ನಮ್ಗೆ ಎಲ್ಲೋ ಒಂದು ಅನ್ಯಾಯ ಆಗಿದೆ, ನಮ್ಗೆ ಯಾವುದೇ ರೀತಿಯ ಮೂಲ ಸೌಕರ್ಯ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಭಾವನೆ ಇತ್ತು. ಆದ್ರೆ ಈಗ ನಮ್ಮ ಸರ್ಕಾರ ಇವತ್ತೇನು ಸಂವಿಧಾನ ಅನುಚ್ಛೇದ 371ರಲ್ಲಿ ತಿದ್ದುಪಡಿ ಬಂದ ಮೇಲೆ 2013ರಿಂದ ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಇವತ್ತೆಲ್ಲ ಗಡಿ ಭಾಗಗಳಲ್ಲಿ ನೋಡ್ಬೋದು, ರಸ್ತೆಗಳಾಗಿದೆ, ಚರಂಡಿ ಆಗಿದೆ, ಕುಡಿನೀರಿನ ವ್ಯವಸ್ಥೆ ಆಗಿದೆ, ಬೀದಿ ದೀಪ ಆಗಿದೆ, ಶಾಲಾ ಕೋಣೆಗಳಾಗ್ತಾ ಇದ್ದಾವೆ, ಆಸ್ಪತ್ರೆಗಳಾಗ್ತಾ ಇದ್ದಾವೆ, ನೀರಾವರಿ ಯೋಜನೆಗಳಾಗ್ತಾ ಇದ್ದಾವೆ, ಕೆರೆಗಳಾಗ್ತಾ ಇದ್ದಾವೆ. ಅನೇಕ ರೀತಿಯ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಾಗಿ ಆ ಭಾಗದವರು ಈಗ ಉತ್ಸುಕರಾಗಿದ್ದಾರೆ, ನಾವು ಕನ್ನಡ ಕಲಿಬೇಕು ನಾವು ಮಹಾರಾಷ್ಟ್ರ ಬಿಟ್ಟು ತೆಲಂಗಾಣ ಬಿಟ್ಟು ನಾವು ಕರ್ನಾಟಕದಲ್ಲಿ ಇದ್ದಿದ್ದೇ ನಮಗೆ ಒಳ್ಳೇದಾಗಿದೆ ಅನ್ನುವಂಥ ಭಾವನೆ ಬರ್ತಾ ಇದೆ. ನೀವು ನೋಡ್ರಿ, ಹಿಂದೆ ಗಡಿ ಭಾಗದಲ್ಲಿ ನಾವು ನೋಡಿದ್ದೇನೆ. ಇವತ್ತು ಯಾರಾದರೂ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದ್ರೆ ಆ ಏನು ರೋಡಿನಲ್ಲಿ ತಗ್ಗುಗಳು ಬೀಳ್ತಾ ಬೀಳ್ತಾ ಇತ್ತಲ್ಲ, ಆ ತಗ್ಗುಗಳು ನೋಡಿ ಆಲೆಬಗ ಕರ್ನಾಟಕ ಅಂತಿದ್ರು. ಈಗ ಉಲ್ಟಾ ಆಗಿದೆ. ಈಗ ನಾವು ಕರ್ನಾಟಕದಿಂದ ಒಳ್ಳೆಯ ಒಂದು ಸುಧಾರಿತ ಗುಣಮಟ್ಟದ ರಸ್ತೆ ಮುಖಾಂತರ ಮಹಾರಾಷ್ಟ್ರಕ್ಕೆ ಎಂಟ್ರಿ ಆದೇವು ಅಂದ್ರೆ ಈಗಂತಾರೆ ಆಲೆಬಗ ಮಹಾರಾಷ್ಟ್ರ ಅಂತಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಬದಲಾವಣೆ ಪರಿವರ್ತನೆ ಆಗ್ತಾ ಇದೆ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ಇವತ್ತು ಮುಖ್ಯವಾಹಿನಿಯಲ್ಲಿ ತರುವಂಥ ರೀತಿಯಲ್ಲಿ ಕನ್ನಡ ಮಾಧ್ಯಮದ ಅಧ್ಯಯನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕಾಗಿದೆ. ಶಾಲೆ, ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಇವೆಲ್ಲ ಶಾಲೆಗಳಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಮಕ್ಕಳಿದ್ರೂ ಕನ್ನಡ ಶಾಲೆಗಳನ್ನು ಮುಚ್ಚಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮಲ್ಕಾಪುರಿ ಅವರು ಹೇಳಿದ್ರು, ಈಗಾಗಲೇ ಕನ್ನಡ ಭವನಕ್ಕೆ, ಹೌದು ಅವರು ಸತ್ಯವನ್ನೇ ಹೇಳಿದ್ದಾರೆ, ಕನ್ನಡ ಭವನಕ್ಕೆ ಇವತ್ತು ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ 2016-17 ಅಥವಾ 17-18, 2017-18ರಲ್ಲಿ ನಂಗೆಲ್ಲ ಬಂದು ನಿವೇದನೆ ಮಾಡಿದ್ರು, ಕನ್ನಡ ಭವನಕ್ಕೆ 1 ಎಕರೆ ಭೂಮಿ ಕೊಡಬೇಕು ಅಂತ ಹೇಳಿ. ಅಂದಿನ ಜಿಲ್ಲಾಧಿಕಾರಿ ಮಹಾದೇವ್ಗೆ ಕರೆಸಿ ನಾನು ಖುದ್ದಾಗಿ ಆ ಜಮೀನ್ ನೋಡಿ ಇವತ್ತು 1 ಎಕರೆ ಅತ್ಯಂತ ಬೆಲೆ ಬಾಳುವಂತ ಜಮೀನನ್ನು ನಾವು ಕೊಡಿಸಿದ್ದೇವೆ. ಅದಕ್ಕೆಲ್ಲ ಶಾಸಕರ ಸಹಕಾರ ಇತ್ತು. ಆ ರೀತಿಯಲ್ಲಿ ಇವತ್ತಲ್ಲಿ ಒಂದು ಉತ್ತಮವಾದಂಥ ಸುಸಜ್ಜಿತವಾದಂಥ ಇವತ್ತೊಂದು ಕನ್ನಡ ಭವನ ಕಟ್ಟಡ ಬಂದಿದೆ, ನಿರ್ಮಾಣ ಆಗಿದೆ. ಅದಕ್ಕೆ ಮುಂದೆ ಬಂದಂಥ ಸರ್ಕಾರ ದುಡ್ಡನ್ನು ಕೊಟ್ಟಿದೆ. ನಾವು ಅದಕ್ಕೆ ಸಂಪೂರ್ಣ ಬೆಂಬಲ ಸಹಕಾರ ಎಲ್ಲವನ್ನು ಕೊಟ್ಟಿದ್ದೇವೆ, ಭದ್ರ ಬುನಾದಿಯನ್ನು ಹಾಕಿದ್ದೇವೆ. ಇವತ್ತು ಅದರ ಉದ್ಘಾಟನೆ ಬರುವ 30ನೇ ತಾರೀಕಿನ ಒಳಗಾಗಿ ಬೀದರ್ನಲ್ಲಿ ಕನ್ನಡ ಭವನದ ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಕನ್ನಡ ಸಾಹಿತ್ಯ ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ, ಕನ್ನಡ ಭಾಷೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ, ನೆಲ ಜಲ ಇವತ್ತು ಇದನ್ನು ಸಂರಕ್ಷಣೆ ಮಾಡಲಿಕ್ಕೆ, ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವಾಗಲಿ ನಮ್ಮ ಸರ್ಕಾರವಾಗಲಿ ಕಟಿಬದ್ಧವಾಗಿದೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಪುನರುಚ್ಚರಿಸಿ, ಎಲ್ಲರಿಗೂ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ, ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೆ ನನ್ನ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.